ಪಕ್ಷದ ಸಂಘಟನೆ ಬಗ್ಗೆ ಮಾತಾಡೋದು ಚುನಾವಣೆ ಬರ್ತಾ ಇದೆ ತಾಲೂಕು ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಮತ್ತು ನಗರ ಪಾಲಿಕೆ ಬೆಂಗ್ಳೂರು ನಗರ ಪಾಲಿಕೆ ಚುನಾವಣೆ ಇದ್ರ ಬಗ್ಗೆ ಮಾತಾಡೋದು ಆಮೇಲೆ ಕರೆಟಶಿಕ್ ಕಾಲ್ ಇಲ್ಲಿ ಒಂದು ಕರ್ತಶಿಕ್ ಆಲ್ ಅಷ್ಟೇ ಬೆಂಗಳೂರು ಬದಿದ್ರಲ್ಲ ಅದಕ್ಕೆ ಭೇಟಿ ಮಾಡಕ್ಕೆ ಸರ್ ಕ್ಯಾಬ್ನೆಟ್ ಎಕ್ಸ್ಪೆನ್ಸನ್ ಬಗ್ಗೆ ಚರ್ಚೆ ಆಗಲ್ಲ ಸರ್ ಕಂಟಿನ್ಯೂ ನೀವೇ yeah. ಸ್ಪೆಕ್ಯುಲೇಷನ್ le, le, <laughs> <laughs> hmm. yeah. so no, was ಖರ್ಗೆ ಸ್ಪೀಕ್ Uh -huh. Some of the MLAs met Kargeji in Delhi uh -huh. and then they come here back to Bangalore. Did you speak about that? Did you question that, sir? Why they come? No, I have not questioned it. Sir, you are a CLP leader, sir. Therefore, uh sir. -huh. You are CLP leader, sir, you uh have -huh. a mighty one, sir. No, Mighty intelligence in the Takati. You're in the Kalila. MLA Galatra Kalila. ಇವತ್ತು ಇಂಪಾರ್ಟೆಂಟ್ಲಿ ಏನು ಡಿಸ್ಕಷನ್ ಆಯಿತು ಸರ್ ಇಷ್ಟೊತ್ತು ಒಂದೂವರೆ ಗಂಟೆ ಇದ್ದರೆ ನೀವು ಇಷ್ಟೊಂದು ಟೈಮ್ ತೊಗೊಳಲ್ಲ ಎಲ್ಲೂ ಯೂಶಲಿ ಯಾವತ್ತು ಒಂದೂವರೆ ಗಂಟೆ ತನಕ ಡಿಸ್ಕಷನ್ ಏನು ಮಾಡೋದಿಲ್ಲ ಸೌಹಾರ್ದಯುತ ಯುತ ಸೌಹಾರ್ದ ಭೇಟಿ ನಿಮ್ದು ಊಟ ಆದ್ರೆ ಮಾತ್ರ ಒಂದೂವರೆ ಗಂಟೆ ಇರ್ತೀರ ಇವತ್ತು ಊಟನೂ ಮಾಡಿಲ್ಲ ಇಲ್ಲ ಇಲ್ಲ ಊಟ ಮಾಡಿದ್ದೀನಿ ಮಧ್ಯಾಹ್ನ ಊಟ ಮಾಡಿದ್ದೀನಿ ಸಾಯಂಕಾಲ ತಿಂಡಿ ತಿಂದಿದ್ದೀನಿ ಇಲ್ಲಿ ಕಲ್ಗಿಯವ್ರ ಮನೆಯಲ್ಲೂ ಕೂಡ ತಿಂಡಿ ತಿಂದೆ ಎ ಐ ಸಿ ಸಿ ಪ್ರೆಸಿಡೆಂಟ್ ಮನೆಯವರು ಅವರು ಕೂಡ ಉಪ್ಪಿಟ್ಟು ಮಾಡ್ಸಿದ್ರು ಬೋಂಡ ಮಾಡಿಸಿದ್ರು ಈರುಳ್ಳಿ ಬಜ್ಜಿ ಅದನ್ನು ಮಾಡಿಸಿದ್ರು ಆಮೇಲೆ ಡ್ರೈ ಫ್ರೂಟ್ಸ್ ಎಲ್ಲ ಇಟ್ಟಿದ್ರು ಅವೆಲ್ಲ ತಿಂದಿದ್ರಲ್ಲ ನಾನು ಡಲ್ ಆಗಿ ಇಲ್ಲ ಯಾವಾಗಲೂ ನೀವೇ ಕೇಳೋದು ಡಲ್ ಡೆಲ್ಲಾಗಿದ್ದೀರಲ್ಲ ಸಾರ್ ಮೈಸೂರಿಗೆ ನೋಡಪ್ಪ ನಾನು ಯಾವಾಗ್ಲೂ ಡಲ್ ಆಗ ಡಲ್ ಆಗ ಪ್ರಶ್ನೆನೇ ಇಲ್ಲ ಗೊತ್ತಾಯ್ತ ಡಲ್ ಆಗೋದು ಇಲ್ಲ ಅತಿಯ ಖುಷಿನೂ ಪಡೋದು ಇಲ್ಲ ಹೋಗ್ಲಿಪ್ಪ ಅಲ್ಟಿಮೇಟ್ಲಿ ಹೈಕಮಾಂಡ್ ಏನ್ ಡಿಸಿಷನ್ ಮಾಡ್ತಾರೆ ಅದಕ್ಕೆಲ್ಲರೂ ಒಪ್ಕೋಬೇಕಲ್ಲಪ್ಪ ನವರು ಏನ್ ಡಿಸಿಷನ್ ಮಾಡ್ತಾರೆ ಅದಕ್ಕೆ ಎಲ್ಲ ಲೀಡರ್ಗಳು ಒಪ್ಕೋಬೇಕು ಎಲ್ಲ ಮಂತ್ರಿಗಳು ಒಪ್ಕೋಬೇಕು ಒಪ್ಪ ಡಿ ಕೆ ಶ ಶಿವಕುಮಾರು ಒಪ್ಪ ಭೇಟಿಂಗ್ ನಾವ್ ಅವರ್ಗೆ